ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಿಮಗೆ ಮದುವೆಯಾಗಿ ಹಲವು ವರ್ಷಗಳಾಗಿದ್ದರೂ ಇನ್ನೂ ಮಕ್ಕಳ ಭಾಗ್ಯ ಸಿಕ್ಕಿಲ್ಲವೇ? ಹಾಗಿದ್ದರೆ ಶುಭ ಸುದ್ದಿ ಪಡೆಯಲು ನೀವು ಪ್ರತಿದಿನ ಜಪಿಸಬಹುದಾದ ಒಂದು ಸರಳ ಮತ್ತು ಶಕ್ತಿಶಾಲಿ ಮಂತ್ರ ಇಲ್ಲಿದೆ. ಈಗ ನಾನು ಆ ಮಂತ್ರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇದನ್ನು ನೀವು ಮಿಸ್ ಮಾಡಿಕೊಳ್ಳುವ ಮೊದಲು ಈ ಪೋಸ್ಟ್ ಅನ್ನು ಸೇವ್ ಮಾಡಿಕೊಳ್ಳಿ ಮತ್ತು ನಮ್ಮ ಪುಟವನ್ನು ಫಾಲೋ ಮಾಡಿ. ಜೊತೆಗೆ ಇದು ಯಾರಿಗೆ ಉಪಯುಕ್ತವಾಗಿದೆಯೋ ಅವರಿಗೆ ಇದನ್ನು ಶೇರ್ ಮಾಡಿ. ಅನೇಕ ಜನರು ವೈದ್ಯರನ್ನು ಭೇಟಿ ಮಾಡಿದ್ದಾರೆ ಮತ್ತು ಎಲ್ಲವೂ ಸಾಮಾನ್ಯವಾಗಿದೆ ಎಂದು ಅವರಿಗೆ ಹೇಳಲಾಗಿದೆ. ಆದರೂ ಅವರಿಗೆ ಮಕ್ಕಳಾಗುತ್ತಿಲ್ಲ. ನೀವು ಅವರಲ್ಲಿ ಒಬ್ಬರಾಗಿದ್ದರೆ ಈ ಮಂತ್ರ ಪಠನೆಯ ಅಭ್ಯಾಸವು ವಿಶೇಷವಾಗಿ ನಿಮಗಾಗಿ ಇದೆ. ಜಪಿಸಬೇಕಾದ ಮಂತ್ರ ಹೀಗಿದೆ: ಓಂ ಶ್ರೀಂ ಹ್ರೀಂ ಕ್ರೀಂ ಕ್ರೀಂ ದೇವಕಿ ಸೂತ್ರ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೆ ತನಯಂ ಕೃಷ್ಣ ತ್ವಾಂ ಶರಣಂ ಗತಃ. ಈ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೊಂದು ದಿನಗಳ ಕಾಲ ಪೂರ್ಣ ಭಕ್ತಿಯಿಂದ ಇನ್ನೂರ ಐವತ್ತೊಂದು ಬಾರಿ ಜಪಿಸಿ. ಹೀಗೆ ಮಾಡುವುದರಿಂದ ನೀವು ಖಂಡಿತವಾಗಿಯೂ ಮಕ್ಕಳ ಭಾಗ್ಯವನ್ನು ಪಡೆಯುತ್ತೀರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.